ಚರ್ಮಾಂಬರಾಯ ಶೋಭಸ್ಮ ವಿಲೇಪನಾಯ ಬಾಲೇಕ್ಷಣಾಯ ಮಣಿಕುಂಡಲಮಂಡಿತಾಯ ಮಂಜೀರಪಾದಯುಗಲಾಯ ಜಟಾಧರಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಕಥೆಗಳನ್ನು ಕೇಳ್ತಾ ಇದ್ದೇವೆ. ನಾರದನು ತಾನು ಗಿರಿರಾಜನಲ್ಲಿಂದ ಹೊರಟು ಬಂದ ಮೇಲೆ ಅಲ್ಲಿ ಮುಂದೇನು ನಡೆಯಿತು ಎಂಬುದಾಗಿ ತನ್ನ ತಂದೆಯಾದ ಬ್ರಹ್ಮನನ್ನು ಪ್ರಶ್ನಿಸುತ್ತಾನೆ. ಆಗ ಬ್ರಹ್ಮನು, ನಾರದ, ನೀನು ಹಿಂತಿರುಗಿದ ಮೇಲೆ ಮೇನಕೆಯು ಗಿರಿರಾಜನಿಗೆ ಒತ್ತಾಯಪಡಿಸಿ ಪಾರ್ವತಿಗೆ ಚೆಲುವನಾದ ವರನನ್ನು ಗೊತ್ತುಪಡಿಸಬೇಕು, ಶಿವನಿಗೆ ಸರ್ವಥ ಕೊಡಕೂಡದು ಎಂದು ಹಠ ಹಿಡಿದಳು. ಅದಕ್ಕೆ ಅವನು, ನಿನ್ನ ಭ್ರಾಂತಿಯನ್ನು ಬಿಡು, ನಾರದನ ವಾಕ್ಯ ಎಂದೂ ಸುಳ್ಳಾಗದು. ಮಗಳ ಹಿತ ಬಯಸುವವಳಾದರೆ ನೀನು ಮಗಳನ್ನು ತಾಪಸ್ಸಿಗೆ ಕಳಿಸಿಕೊಡು. ಸ್ವಲ್ಪ ದಿನಗಳಲ್ಲಿ ಶಿವನು ಪಾರ್ವತಿಯನ್ನು ವರಿಸುವನು. ಮೇನಕೆಯು ಪಾರ್ವತಿ ತಪಸ್ಸಿಗೆ ಹೋಗು ಎಂದು ನುಡಿದು ಸುಮ್ಮನೆ ಕುಳಿತಳು. ಪಾರ್ವತಿಯು ತಾಯಿಯ ಅಂತರ್ಯವನ್ನು ತಿಳಿದು ಆಕೆಯನ್ನು ಕುರಿತು, ತಾಯಿ, ಇಂದಿನ ಬೆಳಗ್ಗಿನ ಜಾವದಲ್ಲಿ ನಾನೊಂದು ಸ್ವಪ್ನ ಕಂಡೆನು. ಕನಸಿನಲ್ಲಿ ಒಬ್ಬ ಬ್ರಾಹ್ಮಣನು ನನಗೆ ಶಿವನಾಗಿ ತಪಸ್ಸು ಮಾಡು ಎಂದು ಬೋಧಿಸಿದನು. ಅಷ್ಟರಲ್ಲಿಯೇ ನನಗೆ ಎಚ್ಚರವಾಯಿತು ಎಂದು ಸ್ವಪ್ನ ವೃತ್ತಾಂತ ಹೇಳಿದಳು. ಮೇನಕೆಯು ಪತಿಯನ್ನು ಕುರಿತು ಪಾರ್ವತಿಗೆ ಬಿದ್ದ ಸ್ವಪ್ನವನ್ನು ಹೇಳಿದಳು. ಅವನು ಹರ್ಷದಿಂದ, ನನಗೂ ಒಂದು ಕನಸು ಬಿದ್ದಿತ್ತು. ಅದಾವುದೆಂದರೆ, ಒಬ್ಬ ಬ್ರಾಹ್ಮಣನು ನಮ್ಮ ನಗರದ ಹತ್ತಿರ ತಪಸ್ಸು ಮಾಡಲು ಬಂದನು. ನಾನು ಪಾರ್ವತಿಯು ಅವನ ಬಳಿಗೆ ಹೋದೆವು. ಆ ತಪಸ್ವಿಯು ಸೇವೆಗೆ ಪಾರ್ವತಿಯನ್ನು ಅಲ್ಲಿಯೇ ಇರಿಸಿದೆನು. ಅಂದಿನಿಂದ ಎಷ್ಟೋ ದಿನಗಳವರೆಗೆ ಈ ಕನಸನ್ನು ಕಾಣುತ್ತಾ ಬಂದಿರುವೆನು. ಮುಂದೇನಾಗುವುದು ನೋಡಬೇಕು ಎಂದು ಮೇನಕೆಗೆ ಹೇಳಿದನು. ಮುಂದೆ ಕೆಲವು ದಿನಗಳ ಮೇಲೆ ನಿಜವಾಗಿಯೂ ಶಿವನು ತನ್ನ ಗಣಗಳೊಂದಿಗೆ ತಪಸ್ಸು ಮಾಡುವುದಕ್ಕೆ ಹಿಮಾಚಲ ನಗರ ಪ್ರದೇಶಕ್ಕೆ ಬಂದನು. ನಿವಾಂಶ ಸ್ಥಾನದಲ್ಲಿ ತಪಕ್ಕೆ ಕುಳಿತನು. ಪಾರ್ವತಿಯು ಸಖಿಯರೊಂದಿಗೆ ಅವನ ಬಳಿಗೆ ಹೋಗಿ ಸೇವೆಯನ್ನು ಕೈಗೊಂಡಳು. ಶಿವನು ಕಾಮನಿಂದ ಪೀಡಿತನಾದರೂ ಅವನ ವಿಕಾರಕ್ಕೊಳಗಾಗಲಿಲ್ಲ. ಅವನ ಈ ಸ್ಥಿತಿ ನೋಡಿ ದೇವತೆಗಳು ಕಾಮನನ್ನು ಅವನ ಹತ್ತಿರ ಕಳುಹಿಸಿದರು. ಆದರೆ ಶಿವನು ಅವನನ್ನು ತನ್ನ ಉರಿಗಣ್ಣಿನಿಂದ ಸುಟ್ಟು ಬೂದಿ ಮಾಡಿದನು. ಇಷ್ಟೆಲ್ಲ ಕ್ರಿಯೆ ಮಾಡಿ ಶಿವನು ಹಿಮಾಚಲ ನಗರ ಪ್ರದೇಶದಿಂದ ಕಣ್ಮರೆಯಾದನು. ಅವನ ಸೇವೆಗಾಗಿ ಹೋಗಿದ್ದ ಪಾರ್ವತಿಯು ಹಿಂದಿನಿಂದ ಕಠಿಣ ತಪಸ್ಸು ಮಾಡಿ ಶಿವನನ್ನು ಪ್ರಸನ್ನೀಕರಿಸಿಕೊಂಡಳು. ಆ ಬಳಿಕ ಶಿವನು ವಿಷ್ಣುವಿನ ಆಜ್ಞೆಯಿಂದ ಪಾರ್ವತಿಯನ್ನು ವಿವಾಹ ಮಾಡಿಕೊಂಡನು ಎಂದು ಬ್ರಹ್ಮನು ನಾರದನಿಗೆ ಹೇಳಿದನು.
ಆಗ ನಾರದನು, ಬ್ರಹ್ಮದೇವ, ಸತೀದೇವಿಯ ವಿರಹದಿಂದ ವ್ಯಾಕುಲನಾದ ಶಿವನು ಮತ್ತೇನು ಮಾಡಿದನು? ಅವನು ಹಿಮಾಲಯಕ್ಕೆ ತಪಸ್ಸು ಮಾಡುವುದಕ್ಕೆ ಎಂದು ಹೋದನು? ಪಾರ್ವತಿಯ ತಪ ಮಾಡಿ ಶಿವನನ್ನು ಹೇಗೆ ಪ್ರಾಪ್ತವಿಸಿಕೊಂಡಳು ಎಂದು ಕೇಳಿದಳು. ಆಗ ಬ್ರಹ್ಮನು ನಾರದನನ್ನು ಕುರಿತು, ಶ್ರೇಷ್ಠನೇ, ಸತೀದೇವಿಯ ವಿಯೋಗ ನಂತರ ಶಿವನು ತನ್ನ ಸ್ಥಾನಕ್ಕೆ ಹಿಂತಿರುಗಿ ಹೋದನು. ಅಲ್ಲಿ ಅವನು ಪಾರ್ವತಿಯನ್ನು ಸ್ಮರಣೆಗೆ ತಂದುಕೊಂಡು ಇರಹತ್ತಿದನು ಮತ್ತು ತುಸು ದಿನಗಳಲ್ಲಿಯೇ ದಿಗಂಬರನಾಗಿ ಮನಬಂದ ಕಡೆಗೆ ಭ್ರಮಿಸ ಹತ್ತಿದನು. ಆದರೂ ಅವನು ಪಾರ್ವತಿಯು ಇರುವಲ್ಲಿಗೆ ಹೋಗಿರಲಿಲ್ಲ. ಒಂದು ಸಾರಿ ಸಂಚರಿಸುತ್ತಾ ಅವನು ಹಿಮಾಲಯ ಪರ್ವತದ ಮೇಲೆ ಗಮನ ಮಾಡಿದನು. ಅಲ್ಲಿ ಹೋಗಿ ಅವನು ತಪಸ್ಸು ಮಾಡ ಹತ್ತಿದನು. ಸಮಾಧಿಯಿಂದ ಯುಕ್ತನಾಗಿ ಅವನು ತನ್ನ ಶಿರಸ್ಸನ್ನು ಅಲ್ಲಾಡಿಸಲು ಆ ಶಿರಸ್ಸಿನಿಂದ 4 ಭುಜಗಳುಳ್ಳ ಒಬ್ಬ ಬಾಲಕನು ಉದ್ಭೂತನಾದನು. ತೇಜಸ್ವಿಯಾದ ಆ ಬಾಲಕನು ಪ್ರಕಟವಾದ ಕೂಡಲೇ ಶಿವನ ಎದುರಿನಲ್ಲಿ ನಿಂತು ಅಳಹತ್ತಿದನು. ಅವನ ರೋದನವು ಒಬ್ಬ ಸಾಮಾನ್ಯ ಮಾನವನ ಅಳುಕೆಯಂತೆ ಇದ್ದಿತು. ಆಗ ಪೃಥ್ವಿಯು ಸ್ತ್ರೀರೂಪದಿಂದ ಶಿವನ ಬಳಿಗೆ ಹೋದಳು. ಆಕೆಯನ್ನು ನೋಡಿ ಅಳುತ್ತಿರುವ ಆ ಹುಡುಗನು ಆಕೆಯ ತೊಡೆಯೇರಿ ಆಕೆಯ ಹಾಲನ್ನು ಕುಡಿಯ ಹತ್ತಿದನು. ಸ್ತ್ರೀಯು ಆ ಬಾಲಕನನ್ನು ಚುಂಬಿಸಿ ಪ್ರೀತಿಸ ಹತ್ತಿದಳು. ಇದನ್ನು ಶಿವನು ನೋಡಿ ನಗ ಹತ್ತಿದನು. ಅವನು ಅವಳಿಗೆ, ನೀನು ನನ್ನ ಈ ಬಾಲಕನನ್ನು ತೆಗೆದುಕೊಂಡು ಹೋಗು, ಇವನು ದಾನಿಯೂ ಗುಣಿಯೂ ಆಗಿ ನಿನಗೆ ಸುಖ ಕೊಡುವನು ಎನ್ನಲು ಪೃಥ್ವಿಯು ಶಿವನಾಜ್ಞೆಯಿಂದ ಆ ಬಾಲಕನನ್ನು ತೆಗೆದುಕೊಂಡು ಹೋದಳು. ಆ ಹುಡುಗನಿಗೆ ಭೌಮ ಎಂದು ಹೆಸರಿಟ್ಟರು. ಅವನು ಪ್ರಾಯಕ್ಕೆ ಬರುವವರೆಗೆ ಶಿವನು ತಪಸ್ಸು ಮಾಡಿದನು ಮತ್ತು ಶಿವನ ಕೃಪೆಯಿಂದ ಆ ಭೌಮ ಅಂದರೆ ಮಂಗಳನು ಗ್ರಹ ಪದವನ್ನು ಪಡೆದನು ಮತ್ತು ಶುಕ್ರಲೋಕದ ತರುವಾಯ ಇರುವ ಲೋಕದಲ್ಲಿ ಹೋಗಿ ಇರಹತ್ತಿದನು. ಇದುವೇ ಮಂಗಳಲೋಕವೆಂದು ಹೇಳಲ್ಪಡುವುದು ಎಂದು ಬ್ರಹ್ಮನು ನಾರದನಿಗೆ ತಿಳಿಸುತ್ತಾನೆ. ಅತ್ತ ಪಾರ್ವತಿಯು 8 ವರ್ಷದವಳಾದಳು. ಹಿಮಾಚಲನ ಮನೆಯಲ್ಲಿ ಅವಳ ಜನನವಾದುದರಿಂದ ಶಿವನು ಪ್ರಸನ್ನನಾದನು. ಆಗ ಅವನು ನಂದಿಯನ್ನೊಳಗೊಂಡು ಹಿಮಾಚಲದಲ್ಲಿ ಪ್ರವಹಿಸುತ್ತಿದ್ದ ಗಂಗಾ ತೀರಕ್ಕೆ ಬಂದನು. ಆ ಸ್ಥಾನದಲ್ಲಿಯೇ ಮೊದಲು ಗಂಗೆಯು ಬ್ರಹ್ಮನ ಕಮಂಡಲದಿಂದ ಉಗಮವಾಗಿದ್ದಳು. ಶಿವನು ಆ ಸ್ಥಾನದಲ್ಲಿ ತಪಸ್ಸು ಮಾಡ ಹತ್ತಿದನು. ಅವನು ನಂದಿ ಮೊದಲಾದ ಗಣಸಮೂಹವು ಭಗವಂತನ ಧ್ಯಾನದಲ್ಲಿ ಮಗ್ನರಾದರು. ಶಿವನು ತನ್ನ ಗಣಸಹಿತ ತನ್ನ ಪ್ರದೇಶಕ್ಕೆ ಬಂದುದನ್ನು ಅರಿತು ಹಿಮಾಚಲನು ಶಿವನ ಸಮೀಪಕ್ಕೆ ಹೋದನು ಹಾಗೂ ತನ್ನ ಸೇವೆಯನ್ನು ಸ್ವೀಕರಿಸಬೇಕು ಎಂದು ಶಿವನನ್ನು ಬೇಡಿಕೊಂಡನು. ಅವನ ಮಾತಿಗೆ ಶಿವನು ನಗುತ್ತಾ, ಹಿಮಾಚಲನೇ, ನಾನು ನಿನ್ನ ಪ್ರದೇಶಕ್ಕೆ ಬಂದು ಇಲ್ಲಿ ತಪಸ್ಸು ನಡೆಸಿರುವೆನು. ನನ್ನ ಬಳಿಗೆ ಯಾರೂ ಬರಕೂಡದು. ನೀನಾದರೂ ಹಾಗೆಯೇ ವರ್ತಿಸಬೇಕು. ನೀನು ತಪಸ್ವಿ ಮೊದಲಾದವರಿಗೆ ಆಶ್ರಯ ಕೊಡುವ ಮಹಾತ್ಮನಾಗಿರುವೆ. ಪವಿತ್ರನಿರುವ ಪರೋಪಕಾರಿಯೂ ಆಗಿರುವ ನೀನು ನಾನು ಗಂಗೆ ಅವತರಿಸಿದ ಈ ಭೂಮಿಯಲ್ಲಿ ತಪಸ್ಸು ಮಾಡುವೆನು. ನಿನ್ನ ಆಶ್ರಿತನಾಗಿ ಇಲ್ಲಿ ಇರುವೆನು. ಗಿರಿರಾಜನೇ, ನಾನು ಇಲ್ಲಿ ಮಾಡುವ ತಪವು ನಿರ್ವಿಘ್ನದಿಂದ ಸಮಾಪ್ತವಾಗಲಿ ಎಂದೆನ್ನಲು ಗಿರಿರಾಜನು, ದೇವ, ನಾನು ನನ್ನ ಕೈಯಲ್ಲಾದ ಮಟ್ಟಿಗೆ ನಿನ್ನ ಸೇವೆ ಮಾಡುತ್ತಾ ಇರುತ್ತೇನೆ ಎಂದು ಹೇಳಿ ತನ್ನ ಮನೆಗೆ ಹೋದನು. ಹಾಗೂ ಆ ವೃತ್ತಾಂತವನ್ನು ತನ್ನ ಸತಿ ಮೇನಕೆಗೆ ಹೇಳಲು ಮತ್ತು ಅವನ ಕುಟುಂಬ ಜನರಿಗೆಲ್ಲ ಇಂದಿನಿಂದ ನೀವು ಯಾರು ಗಂಗೆ ಅವತರಿಸಿದ ಪ್ರದೇಶಕ್ಕೆ ಹೋಗಬಾರದು ಎಂದು ಕಟ್ಟಪ್ಪನೆ ಮಾಡಿದನು. ಹಾಗೂ ಅವನು ತನ್ನ ಸೇವಕರನ್ನು ಕರೆಸಿ ಆ ಪರ್ವತ ಪ್ರದೇಶಕ್ಕೆ ಭದ್ರ ಕಾವಲು ಕಾಯುವಂತೆ ಆಜ್ಞಾಪಿಸಿದನು. ಶಿವನು ಹಿಮಾಲಯದಲ್ಲಿ ತಪಕ್ಕಾರಂಭಿಸಿ ಕೆಲವು ದಿನಗಳು ಕಳೆದವು. ನಂತರ ಒಂದು ದಿವಸ ಹಿಮಾಚಲನು ಫಲಪುಷ್ಪ ಸಹಿತ ತನ್ನ ಮಗಳನ್ನು ಸಂಗಡ ಕರೆದುಕೊಂಡು ಶಿವನ ಸನ್ನಿಧಿಗೆ ಹೋದನು. ಹಾಗೂ ಧ್ಯಾನಾವಸ್ಥಿತ ಶಿವನಿಗೆ ತನ್ನ ಕನ್ಯೆಯನ್ನು ಅರ್ಪಿಸಿದನು. ಧ್ಯಾನಸ್ಥ ಶಿವನೆದುರಿನಲ್ಲಿ ಹಿಮಾಚಲನು ಫಲಪುಷ್ಪಗಳನ್ನಿಟ್ಟು, ಭಗವಾನ್, ನನ್ನ ಈ ಕನ್ಯೆಯು ನಿಮ್ಮ ಸೇವೆಗಾಗಿ ಬಹುದಿನಗಳಿಂದ ಹಾತೊರೆಯುತ್ತಿದ್ದಾಳೆ. ಅದಕ್ಕಾಗಿ ನಿಮ್ಮೆಡೆಗೆ ಈಕೆಯನ್ನು ಕರೆತಂದಿರುವೆನು. ದಿನಾಲೂ ನಿಮ್ಮ ಸೇವೆ ಮಾಡುತ್ತಾ ಆಕೆ ಇಲ್ಲೇ ಇರುವಳು. ಆದ್ದರಿಂದ ನೀವು ಈಕೆಯನ್ನು ಸೇವೆಗೈಯುವುದಕ್ಕೆ ಸ್ವೀಕರಿಸಬೇಕು ಎಂದು ಗಿರಿರಾಜನು ನುಡಿದ ಕೂಡಲೇ ಶಿವನು ತನ್ನ ಕಣ್ತೆರೆದು ಅವನ ಕನ್ಯೆಯಾದ ಪಾರ್ವತಿಯನ್ನು ನೋಡಿದನು ಮತ್ತು ಆಗಲೇ ಮೊದಲಿನಂತೆ ಕಣ್ಣು ಮುಚ್ಚಿಕೊಂಡನು. ಆಗ ಗಿರಿರಾಜನು, ದೇವ, ನಾನು ನಿನಗೆ ಶರಣು ಬಂದಿರುವೆನು. ಕಣ್ತೆರೆದು ಮತ್ತೊಮ್ಮೆ ನನ್ನನ್ನು ಪರೀಕ್ಷಿಸಬೇಕು, ನನ್ನ ಬಗ್ಗೆ ದಯೆ ತೋರಬೇಕು. ನಿನ್ನ ಮಹಿಮೆ ಅದಾರಿಗೂ ತಿಳಿಯದು. ಈ ನನ್ನ ಕನ್ಯೆಯೊಡನೆ ನಾನು ನಿಮ್ಮ ದರ್ಶನಕ್ಕೆ ಬಂದಿರುವೆನು. ಇದರಂತೆ ನಿತ್ಯವೂ ನಿಮ್ಮ ದರ್ಶನ ಪಡೆಯಬೇಕೆಂದು ನಾನು ಅಪೇಕ್ಷಿಸುವೆನು. ಆಜ್ಞೆ ನೀಯಬೇಕು ಎಂದನು. ಹಿಮಾಚಲನ ವಚನ ಕೇಳಿ ಶಿವನು ಕಣ್ತೆರೆದು, ನೀನು ನನ್ನ ದರ್ಶನಕ್ಕಾಗಿ ನಿತ್ಯವೂ ಬರುತ್ತಿದ್ದರೆ ಅಡ್ಡಿಯಿಲ್ಲ, ಆದರೆ ಈ ಕನ್ಯೆಯೊಂದಿಗೆ ಬರಕೂಡದು, ಇವಳಲ್ಲದೆ ಬೇರೆ ಯಾರೂ ಬರಕೂಡದು ಎನ್ನಲು ಹಿಮಾಚಲನು, ಅದೇಕೆ ಈ ಕನ್ಯೆಯು ದರ್ಶನಕ್ಕೆ ಬರಬಾರದು? ನಿಮ್ಮ ದರ್ಶನ ಕೊಳ್ಳಲು ಈಕೆ ಯೋಗ್ಯಳಲ್ಲವೇ ಎಂದು ಕೇಳಲು ಶಿವನು ಅವನಿಗೆ ಕುಯೋಗಿಗಳ ಬಗೆಗೆ ಹಲವು ಸಂಗತಿಗಳನ್ನು ಹೇಳಿ, ಗಿರಿರಾಜ, ನಾನು ತಪಸ್ವಿಯು. ಪ್ರಾಯದ ಸ್ತ್ರೀಯರಿಂದ ನನಗೆ ಪ್ರಯೋಜನವೇನಿದೆ? ಇದರಿಂದ ವೈರಾಗ್ಯ ತಪಸ್ಸುಗಳು ಹಾನಿ ಹೊಂದುವವು ಎಂದು ಹೇಳಿ ಮಹಾಯೋಗಿ ಶಿವನು ಮೌನಗೊಂಡನು. ಆಗ ಹಿಮಾಚಲನಿಗೆ ಬಲು ಆಶ್ಚರ್ಯವಾಯಿತು. ಬಳಿಕ ಅವನು ಶಿವನಿಗೆ ನಮಸ್ಕರಿಸಿದನು. ಆಗ ಭವಾನಿಯು ತಾನೇ ಶಿವನೆದುರು ಕೈಮುಗಿದು ನಿಂತು ದಿವ್ಯ ವಚನದಿಂದ ನುಡಿಸ ಹತ್ತಿದಳು. ಓ ಜ್ಞಾನಿಗಳಲ್ಲಿ ಶ್ರೇಷ್ಠನೇ, ನೀವು ಯಾವ ಮಹಾತ್ಮನ ತಪಸ್ಸನ್ನು ಮಾಡುತ್ತಿರುವಿರಿ? ಪ್ರಕೃತಿಯ ಎಲ್ಲ ಕರ್ಮಗಳಿಗೆ ಶಕ್ತಿಯಾಗಿರುವ ನೀವು ಆ ಶಕ್ತಿಯಿಂದಲೇ ಸೃಷ್ಟಿಸ್ಥಿತಿ ಸಂಹರಣಗಳು ಜರುಗುತ್ತಿರುವವು. ಭಗವಾನ್, ನೀವು ಯಾರು? ಆ ಸೂಕ್ಷ್ಮ ಪ್ರಕೃತಿ ಯಾವುದು? ಇದರ ಬಗೆಗೆ ನೀವು ವಿಚಾರ ಮಾಡಬೇಕು. ಪ್ರಕೃತಿಯನ್ನುಳಿದು ಲಿಂಗರೂಪಿ ಮಹೇಶ್ವರನು ಯಾವ ಬಗೆಯಿಂದಾಗುವುದು ಸಾಧ್ಯವಿದೆ? ಪ್ರಕೃತಿ ದ್ವಾರದಿಂದಲೂ ನೀವು ಪೂಜ್ಯರು ವಂದ್ಯರೂ ಆಗಿರುವಿರಿ. ಇದನ್ನು ಹೃದಯದಿಂದ ವಿಚಾರ ಮಾಡಿರಿ ಎಂದು ಹೇಳಲು ಅವಳ ಮಾತಿಗೆ ಶಿವನು ನಗುತ್ತಾ, ಭದ್ರೆ, ನಾನು ಪರಮತಪಸ್ಸಿಗೆ ಪ್ರಕೃತಿಯನ್ನು ನಾಶಗೊಳಿಸುವೆನು. ಶಂಕರನಾದ ನಾನು ಪ್ರಕೃತಿಯಿಂದ ರಹಿತನೂ ತತ್ವಸ್ಥಿತನೂ ಆಗಿರುವೆನು. ಸತ್ಪುರುಷರು ಪ್ರಕೃತಿಯಿಂದ ಅವತರಿಸಿ ಇರುವರು. ಅಂಥವರು ಲೋಕಾಚಾರದಿಂದ ರಹಿತರು ನಿರ್ವಿಕಾರಿಗಳು ಆಗಿರಬೇಕು. ಈ ಪ್ರಕಾರ ಶಿವನು ಲೋಕಾಚಾರದಿಂದ ನುಡಿಯಲು ಕಾಳಿಯ ಹೃದಯದಲ್ಲಿ ನಗುತ್ತಾ ಶಂಕರನನ್ನು ಕುರಿತು, ನೀವು ಪ್ರಕೃತಿಯನ್ನಳಿಯದೆ ಇಷ್ಟೆಲ್ಲ ಹೇಳಿದ ಮೇಲೆ ನೀವು ಪ್ರಕೃತಿಯಿಂದ ಅದೆಂತು ದೂರವಾದಿರಿ? ನೀವು ಹೇಳಿದುದು ತತ್ವದಿಂದ ಯುಕ್ತವಾಯಿತೆ? ಎಲ್ಲವೂ ಪ್ರಕೃತಿಯಿಂದ ಬದ್ಧವಾಗಿದೆ. ಸಂಪೂರ್ಣ ವಚನ ರಚನೆಗಳು ಪ್ರಕೃತಿಯಿಂದಲೇ ಇರುವವು ಎಂದು ಹೇಳಲು, ನೋಡುವುದು, ಉಣ್ಣುವುದು ಇತ್ಯಾದಿ ಕಾರ್ಯಗಳು ಪ್ರಕೃತಿಯವೇ ಆಗಿರುವುದು. ಒಂದು ವೇಳೆ ನೀವು ಪ್ರಕೃತಿಯಿಂದ ಭಿನ್ನವಾಗಿದ್ದರೆ ನೀವೇಕೆ ತಪಸ್ಸನ್ನು ಆಚರಿಸುವಿರಿ? ಇಲ್ಲಿ ಏಕಾಂತದಲ್ಲಿದ್ದು ತಪಸ್ಸು ಮಾಡುವ ಅವಶ್ಯಕತೆ ಏನು? ಪ್ರಕೃತಿಯಿಂದ ದೂರವಾದ ನೀವು ನಿಜವನ್ನರಿಯುವುದು ಅವಶ್ಯಕವಿಲ್ಲ. ಒಂದು ವೇಳೆ ನೀವು ನಿಜವನ್ನರಿತಾಗಿದ್ದರೆ ಈ ತಪಸ್ಸು ಏಕೆ ಬೇಕು? ಪ್ರತ್ಯಕ್ಷ ಅನುಮಾನಗಳನ್ನು ಪ್ರಮಾಣಿಸಬೇಕು. ಶಂಕರ, ನಾನು ನಿಮ್ಮೊಡನೆ ವಾದಿಸಲು ಇಚ್ಛಿಸುವುದಿಲ್ಲ. ನೀವು ಪ್ರಕೃತಿಯಿಂದ ಭಿನ್ನವಾಗಿದ್ದರೆ ಇಲ್ಲಿ ನನ್ನ ಸಮೀಪದಲ್ಲಿರುವುದಕ್ಕೆ ಬೆದರುವುದೇಕೆ ಎಂದಳು. ಪಾರ್ವತಿಯು ಈ ಪ್ರಕಾರ ಸಾಂಖ್ಯಮತ ಪ್ರತಿಪಾದಿಸಿ ಶಿವನಿಗೆ ಹೇಳಲು ಅವನು ಅವಳಿಗೆ ತನ್ನ ಸೇವೆ ಮಾಡುವುದಕ್ಕೆ ಆಜ್ಞೆ ನೀಡಿದನು. ಹಿಮಾಚಲನಿಗೂ ಅಪ್ಪಣೆ ಕೊಟ್ಟನು. ನಂತರ ಹಿಮಾಚಲನು ಮಗಳೊಂದಿಗೆ ಹಿಂತಿರುಗಿದ್ದನು. ಬಳಿಕ ಪಾರ್ವತಿಯು ನಿತ್ಯವೂ ಸಖಿಯರೊಂದಿಗೆ ಶಂಕರನ ಸೇವೆಗಾಗಿ ಬರಹತ್ತಿದಳು. ನಂದಿ ಮೊದಲಾದವರು ಆಕೆಯ ಬರಹೋಗುವಿಕೆ ಆತಂಕ ಮಾಡದಾದರು. ಪಾರ್ವತಿಗೆ ಶಿವನ ನಿತ್ಯ ಸೇವೆ ಮಾಡುವ ಯೋಗ್ಯ ಲಭಿಸಿತು. ಎಷ್ಟೋ ದಿನ ಕಳೆದವು, ಆದರೂ ಶಿವನಲ್ಲಿ ವಿಕಾರ ಜನಿಸಲಿಲ್ಲ. ಹಾಗೂ ಅವನು ಕಾಳಿಯ ಸ್ವರೂಪದ ಅವಳನ್ನು ಸ್ತ್ರೀ ರೂಪದಿಂದ ಗ್ರಹಣ ಮಾಡಲಿಲ್ಲ. ಈ ಕಾಳಿಯು ತಪ ವ್ರತಧಾರಣ ಮಾಡುವವರೆಗೆ ಹಾಗೂ ಈಕೆಯಲ್ಲಿ ಗರ್ವದ ಬೀಜವು ಸ್ವಲ್ಪವೂ ಸಹ ಹುಟ್ಟದವರೆಗೆ ಈಕೆಯನ್ನು ಗ್ರಹಣ ಮಾಡುವ ನಿಶ್ಚಯವನ್ನು ಆತ ಮಾಡಿದ್ದನು. ಈ ವಿಚಾರದಿಂದಲೇ ಅವನು ತನ್ನ ಧ್ಯಾನದಲ್ಲಿ ಲೀನನಾದನು. ಆ ಬಳಿಕ ಬ್ರಹ್ಮನ ಆಜ್ಞೆಯಿಂದ ಇಂದ್ರಾದಿ ದೇವತೆಗಳು ಒಂದು ದಿನ ಕಾಮದೇವನನ್ನು ಶಿವನೆಡೆಗೆ ಕಳುಹಿಸಿದರು. ಆದರೂ ಶಂಕರನ ಮನಸ್ಸು ಕದಲಿಲ್ಲ.
ಅವನು ಆ ಕಾಮನನ್ನೇ ಸುಟ್ಟು ಭಸ್ಮ ಮಾಡಿದನು. ಇದನ್ನು ಪ್ರತ್ಯಕ್ಷ ಕಂಡು ಪಾರ್ವತಿಯ ಗರ್ವವೂ ಸಹ ಚೂರು ಚೂರಾಯಿತು. ಆ ಬಳಿಕ ಅವಳು ಘೋರ ತಪಸ್ಸು ಮಾಡಿ ಶಂಕರನನ್ನು ಪ್ರಾಪ್ತ ಮಾಡಿಕೊಂಡಳು. ಮುಂದೆ ಅವಳಿಂದ ತಾರಕಾಸುರನ ಪೀಡೆಗೊಳಗಾಗಿದ್ದ ದೇವತೆಗಳಿಗೆ ಉಪಕಾರವಾಯಿತು ಎಂದು ಬ್ರಹ್ಮನು ನಾರದನಿಗೆ ಹೇಳುತ್ತಾನೆ. ಆಗ ನಾರದನು ತಾರಕಾಸುರನೆಂದರೆ ಯಾರು? ಅವನು ದೇವತೆಗಳನ್ನೇಕೆ ಪೀಡಿಸಿದನು? ಶಂಕರನು ಕಾಮನನ್ನು ಹೇಗೆ ದಹಿಸಿದನು? ಭಗವತಿಯು ಶಂಕರನಿಗೆ ಹೇಗೆ ಪ್ರಾಪ್ತಳಾದಳು ಎಂದು ಕೇಳಲು ಬ್ರಹ್ಮನು, ಮರೀಚಿಯು ನನ್ನ ಮಗನು, ಕಶ್ಯಪನು ಆ ಮರೀಚಿಯ ಮಗನು. ದಕ್ಷನು ಕಶ್ಯಪನಿಗೆ ತನ್ನ ಕನ್ಯೆಯರನ್ನು ವಿವಾಹ ಮಾಡಿಕೊಟ್ಟನು. ಅವರಲ್ಲಿ ಚಿಕ್ಕ ಮಗಳಾದ ದಿತಿಯ ಹೊಟ್ಟೆಯಿಂದ ಹಿರಣ್ಯಕಶಿಪು, ಹಿರಣ್ಯಾಕ್ಷ ಎಂಬ ಇಬ್ಬರು ಮಕ್ಕಳು ಹುಟ್ಟಿದರು. ಇವರಿಬ್ಬರು ದೈತ್ಯರು, ದೇವತೆಗಳ ಪರಮಶತ್ರುಗಳು. ವಿಷ್ಣುವು ನರಸಿಂಹಾವತಾರ ಧರಿಸಿ ಇವರನ್ನು ವಧೆ ಮಾಡಿದನು. ಮತ್ತೊಬ್ಬನನ್ನು ವರಾಹ ಅವತಾರದಿಂದ ಕೊಂದನು. ಇದರಿಂದ ಇವರ ತಾಯಿ ದಿತಿಗೆ ಬಹಳ ದುಃಖವಾಯಿತು. ಅವಳು ತನ್ನ ಪತಿಯಾದ ಕಶ್ಯಪನ ಸೇವೆ ಮಾಡಿ ಪುನಃ ಗರ್ಭಧಾರಣ ಮಾಡಿದಳು. ಆಕೆಯು ಬಸಿರಾದುದನ್ನು ಕೇಳಿ ಇಂದ್ರನು ಆ ದಿತಿಯ ಗರ್ಭಪ್ರವೇಶ ಮಾಡಿದನು ಹಾಗೂ ವರ್ಧಿಸುತ್ತಿರುವ ಆಕೆಯ ಗರ್ಭಪಿಂಡವನ್ನು ವಜ್ರದಿಂದ ಕೊಚ್ಚಿ ಚೂರು ಚೂರು ಮಾಡಿದನು. ಆದರೆ ದಿತಿಯ ತಪಸ್ಸಿನ ಬಲದಿಂದ ಆಕೆಯ ಗರ್ಭ ನಷ್ಟವಾಗಲಿಲ್ಲ. ಮುಂದೆ ಆ ಚೂರು ಚೂರಾದ ಗರ್ಭಪಿಂಡದಿಂದ ಮರುದ್ಗಣವು ಉತ್ಪನ್ನವಾಯಿತು. ಇಂದ್ರನು ಆ ಮರುದ್ಗಣವನ್ನು ತನ್ನ ಬಂಧುವಾಗಿ ತಿಳಿಯ ಹತ್ತಿದನು. ನಂತರ ದಿತಿಯು ಮತ್ತೆ ಸೇವೆ ಮಾಡಿ ಅವನ ಆಜ್ಞೆಯಿಂದ ತಪ ಮಾಡ ಹತ್ತಿದಳು. 10,000 ವರ್ಷ ತಪಸ್ಸು ಮಾಡಿ ಅವಳು ವಜ್ರಾಂಗ ಎಂಬ ಬಲಿಷ್ಠ ಮಗನನ್ನು ಹೆತ್ತಳು. ಆ ವಜ್ರಾಂಗನು ತಾಯಿಯ ಆಜ್ಞೆಯಿಂದ ಇಂದ್ರನನ್ನು ಚೆನ್ನಾಗಿ ದಂಡಿಸಿದನು. ಅವನಂತೆ ದೇವತೆಗಳನ್ನು ಶಿಕ್ಷಿಸಿದನು. ಅದರಿಂದ ದಿತಿಗೆ ಬಲು ಹರುಷ. ನಾರದನೇ, ದೇವತೆಗಳು ದುಃಖಕ್ಕೊಳಗಾದುದನ್ನು ನೋಡಿ ನಾನು ಕಶ್ಯಪನಿಗೆ ತಿಳಿಸಿದೆನು. ಅವನಿಂದ ದೇವತೆಗಳ ದುಃಖ ದೂರವಾಯಿತು. ಆ ಸಮಯದಲ್ಲಿ ನಾನು ವರಾಂಗಿ ಎಂಬ ಹೆಸರಿನ ಸ್ತ್ರೀಯನ್ನು ನಿರ್ಮಾಣ ಮಾಡಿ ಅವಳನ್ನು ದಿತಿಯ ಮಗ ವಜ್ರಾಂಗನಿಗೆ ಕೊಟ್ಟೆನು. ಆದ್ದರಿಂದ ಅವನು ಬಹಳ ಪ್ರಸನ್ನನಾದನು. ಮುಂದೆ ವಜ್ರಾಂಗ ವರಾಂಗ್ಯರಿಂದ ದೇವತೆಗಳು ಅತ್ಯಂತ ಕಷ್ಟ ಕೊಡುವ ಮಗನು ಹುಟ್ಟಿದನು. ಅವನೇ ತಾರಕಾಸುರನು ಎಂಬುದಾಗಿ ಬ್ರಹ್ಮನು ನಾರದನಿಗೆ ಹೇಳುತ್ತಾನೆ. ನಾಳೆ ಇನ್ನಷ್ಟು ಕತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.